ration card ಹೊಂದಿದವರಿಗೆ ಭರ್ಜರಿ ಗುಡ್ ನ್ಯೂಸ್. ಇನ್ಮುಂದೆ ಅಕ್ಕಿ ಬದಲಾಗಿ ಈ 7 ವಸ್ತುಗಳನ್ನ ಸರ್ಕಾರವು ನೀಡಲು ಇವಾಗ ಮುಂದಾಗಿದೆ. ಎಸ್ ಹೌದು, ಇವಾಗ 10 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಈ 10 ಕೆಜಿಯಲ್ಲಿ 5 ಕೆಜಿ ಅಕ್ಕಿ ಬದಲಾಗಿ ಈ 7 ವಸ್ತುಗಳನ್ನ ನೀಡಲು ಸರ್ಕಾರವು ಇವಾಗ ಪೋಸ್ಟ್ ಅನ್ನ ಹಂಚಿಕೊಂಡಿದೆ. ಹಾಗಾದ್ರೆ ಯಾವೆಲ್ಲ ವಸ್ತುಗಳನ್ನ ನೀಡ್ತಾ ಇದ್ದಾರೆ ಈ ಒಂದು 5 ಕೆಜಿ ಅಕ್ಕಿ ಬದಲಾಗಿ ಅಂತ ನೋಡೋಣ. ಅದಕ್ಕಿಂತ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲಿ ನೋಡ್ತಾ ಇರೋರು ಇವಾಗಲೇ ಪೇಜ್ನ ಫಾಲೋ ಮಾಡಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮೊದಲು 5 ಗ್ಯಾರಂಟಿ ಯೋಜನೆಗಳನ್ನ ನೀಡಿತ್ತು. ಅದರಲ್ಲೂ ಪ್ರಮುಖವಾಗಿ 10 ಕೆಜಿ ಅಕ್ಕಿಯನ್ನು ನೀಡುವುದಾಗಿ ಸರ್ಕಾರವು ತಿಳಿಸಿತ್ತು. ಆದರೆ ಕಾರಣಾಂತರಗಳಿಂದ 5 ಕೆಜಿ ಅಕ್ಕಿ, 5 ಕೆಜಿ ಅಕ್ಕಿ ಬದಲಾಗಿ ಹಣವನ್ನು ನೀಡ್ತಾ ಬಂದಿತ್ತು ಸರ್ಕಾರ. ಕೊನೆಗೂ ಕೂಡ ಇವಾಗ 10 ಕೆಜಿ ಅಕ್ಕಿಯನ್ನು ಕೊಡುವುದಾಗಿ ಹೇಳಿತ್ತು. ಅದರಂತೆ ಇವಾಗ 10 ಕೆಜಿ ಅಕ್ಕಿಯನ್ನು ಕೂಡ ಪ್ರತಿ ತಿಂಗಳು ಕೂಡ ಕೊಡ್ತಾ ಇದೆ ಸರ್ಕಾರ. ಇವಾಗ ಇದರಲ್ಲಿ ಮತ್ತೆ ಬದಲಾವಣೆಯನ್ನ ಸರ್ಕಾರವು ಮಾಡ್ತಾ ಇರುವಂತದ್ದು ಏನಂತಂದ್ರೆ, ಇವಾಗ 5 ಕೆಜಿ ಅಕ್ಕಿಯನ್ನ ನೀಡುವುದರ ಜೊತೆಗೆ ಬಾಕಿ 5 ಕೆಜಿ ಅಕ್ಕಿ ಬದಲಾಗಿ ಈ 7 ವಸ್ತುಗಳನ್ನ ನೀಡಲು ಸರ್ಕಾರವು ಮುಂದಾಗಿದೆ. ಹಾಗಾದ್ರೆ ಸರ್ಕಾರವು ಏನೆಲ್ಲ ಕೊಡಲು ಮುಂದಾಗಿದೆ ಅಂತಂದ್ರೆ, 1 ಕಿಲೋ ಸಕ್ಕರೆಯನ್ನ ಕೊಡಲು ಸರ್ಕಾರವು ಮುಂದಾಗಿರುವಂತದ್ದು. ಜೊತೆಗೆ 1 ಕಿಲೋ ಉಪ್ಪನ್ನ ನೀಡಲು ಸರ್ಕಾರವು ಮುಂದಾಗಿದೆ. ಅದೇ ರೀತಿ 2 ಕಿಲೋ ಗೋಧಿಯನ್ನ ನೀಡಲು ಮುಂದಾಗಿರುವಂತದ್ದು ಸರ್ಕಾರ. ಜೊತೆಗೆ ತೊಗರಿ ಬೇಳೆ 1 ಕಿಲೋವನ್ನ, ಕಾಫಿ ಪುಡಿ 50 ಗ್ರಾಂ, ಅಡುಗೆ ಎಣ್ಣೆ 1 ಲೀಟರ್, ಚಹಾ ಪುಡಿ 100 ಗ್ರಾಂ, ಹೀಗೆ 7 ವಸ್ತುಗಳನ್ನ ಇವಾಗ 5 ಕೆಜಿ ಅಕ್ಕಿ ಬದಲಾಗಿ ಸರ್ಕಾರವು ನೀಡುವುದಾಗಿ ಈ ಒಂದು ಪೋಸ್ಟ್ ಅನ್ನ ಹಂಚಿಕೊಂಡಿದ್ದು, ಈ ಮೂಲಕ ಇವಾಗ ಇನ್ನು 2 ತಿಂಗಳಲ್ಲಿ ಈ ವಸ್ತುಗಳನ್ನ ನೀಡುವುದಾಗಿ ಸರ್ಕಾರವು ಒಂದು ಮಾಹಿತಿಯನ್ನ ಹಂಚಿಕೊಂಡಿರುವಂತದ್ದು. ಸಾಕಷ್ಟು ಜನರು ಒಂದು ತಿಂಗಳಲ್ಲಿ ಅಕ್ಕಿಯನ್ನ ಇವಾಗ ಪಡಿತಾ ಇದ್ದೀರಾ. ಆದರೆ ಅವು ಎಲ್ಲರೂ ಪೂರೈಸಬೇಕಾದ್ರೆ ಸಾಕಷ್ಟು ಇದನ್ನಾಗ್ತಾ ಇರುತ್ತೆ. ಏಕೆಂತಂದ್ರೆ ಸಾಕಷ್ಟು ಅಕ್ಕಿ ಬರೋದ್ರಿಂದ ಕೆಲವೊಂದಿಷ್ಟು ಜನರು ಅಕ್ಕಿಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಅದರ ಬದಲಾಗಿ ಇವಾಗ ಈ ವಸ್ತುಗಳನ್ನ ಕೊಟ್ಟರೆ ಅಕ್ಕಿ ಕೂಡ ಉಳಿಯುತ್ತೆ. ಜೊತೆಗೆ ಈ ವಸ್ತುಗಳನ್ನ ಕುಟುಂಬಕ್ಕೆ ಬಳಸ್ಕೊಳ್ಳಲು ಜನರಿಗೆ ತುಂಬಾನೇ ಅನುಕೂಲವಾಗುತ್ತೆ ಅನ್ನುವಂಥ ದೃಷ್ಟಿಯಿಂದ ಈ ಸರ್ಕಾರವು ಇವಾಗ ಈ ಒಂದು ಪ್ಲಾನ್ ಅನ್ನ ಮಾಡಿರುವಂತದ್ದು. ಜೊತೆಗೆ ಈ ಕಿಟ್ಗಳನ್ನ ನೀಡಲು ಸರ್ಕಾರವು ಇದಕ್ಕೆ ಒಂದು ಹೆಸರನ್ನು ಕೂಡ ಇಟ್ಟಿರುವಂತದ್ದು. ಇಂದಿರಾ ಕಿಟ್ ಅಂತ ಇದಕ್ಕೆ ಹೆಸರನ್ನ ನೀಡಲಾಗಿದೆ. ಈ ಮೂಲಕ ಇಂದಿರಾ ಕಿಟ್ ಮೂಲಕ ನಿಮಗೆ ರೇಷನ್ ಪಡಿತಾ ಇರ್ತಾರಲ್ಲ, ಅವಾಗ 5 ಕೆಜಿ ಅಕ್ಕಿ ಮತ್ತು ಈ ಒಂದು ಸೂಟ್ ಕೇಸಲ್ಲಿ ಈ ವಸ್ತುಗಳನ್ನ ನೀಡುವುದಾಗಿ ಸರ್ಕಾರವು ಇವಾಗ ಮಾಹಿತಿಯನ್ನ ಹಂಚಿಕೊಂಡಿರುವಂತದ್ದು. ಇನ್ನು 2 ತಿಂಗಳಲ್ಲಿ ಈ ವಸ್ತುಗಳನ್ನ ಪಡೆಯಬಹುದಾಗಿದೆ ಅಂತ ಸರ್ಕಾರವು ಒಂದು ಮಾಹಿತಿಯನ್ನ ಹಂಚಿಕೊಂಡಿದೆ. ಆದಷ್ಟು ಬೇಗ ನಿಮಗೆ ಈ ವಸ್ತುಗಳು ಕೈ ಸೇರಲಿದ್ದಾವೆ ಅಂತಾನೆ ಹೇಳ್ಬೋದು. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಪೇಜ್ನ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.